ಹಾಯ್ ಎಲ್ರಿಗೂ, ಇದು ಮದುವೆಯ ದಿನ ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಆಗಿದೆ. ಮುಹೂರ್ತ ಶೇಷ ಹೇಳ್ತಾರೆ ನಮ್ಮ ಭಾಷೆಯಲ್ಲಿ, ಮುಹೂರ್ತ ಶೇಷ ಅಂತ ಹೇಳ್ತಾರೆ, ಮುಹೂರ್ತ ಶೇಷ ಅಂತ ಹೇಳ್ತಾರೆ. ಅದು ಆಗ್ತಾಯಿದೆ. ಅಂದರೆ ಟೈಮಿಂಗ್ ಅದರದ್ದು ಬೆಳಿಗ್ಗೆ ಆರು ಗಂಟೆಗೆ ಇತ್ತು ಬೇಗ. ನಾನು ಮುಂಚಿನ ದಿನ ಹೋಗಿ ಅಲ್ಲಿ ಮಲಗಿ ಬೇಗ ಎದ್ದಿದ್ದೇನೆ ಅಲ್ಲಿ. ಮತ್ತು ನಮ್ಮ ಮನೆಯಿಂದ ಹೋಗಿ ಹೋಗು ಹೋಗುವಾಗ ಲೇಟ್ ಆಗ್ತದಂತ ಮುಂಚಿನ ದಿನವೇ ಹೋಗಿದ್ದೇನೆ. ಆರು ಗಂಟೆಗೆ ಈಗ ಮುಹೂರ್ತ ಶೇಷ. ಈಗ ಅದನ್ನೆಲ್ಲ ಹಿಡ್ಕೊಂಡು ಒಂದು ಫೋಟೋಕ್ಕೆ ನಿಲ್ಲಿಸಿದ್ದಾರೆ ನಮ್ಮನ್ನು. ಅದು ನೋಡಿ ಈಗ ಕೆಳಗೆ ಇಡಲಿಕ್ಕೆ ಹೇಳಿದರು. ಇದು ಆದಮೇಲೆ ಹಳದಿ ಶಾಸ್ತ್ರ ಮಾಡ್ತಾರೆ. ಒಂದೊಂದು ಊರಲ್ಲಿ ಒಂದೊಂದು ಸಿಸ್ಟಮ್ ಇದೆ. ಅದು ಹಳದಿ ಕೆಲವರೆಲ್ಲ ಈ ಟೈಮಿಗೆ ಮಾಡೋದಿಲ್ಲಂತೆ, ಮದುವೆ ದಿನ ಬೆಳಿಗ್ಗೆ ಮಾಡೋದಿಲ್ಲಂತೆ. ನನ್ನ ಮನೆಯಲ್ಲಿ ಕೂಡ ಹೇಳಿದರು ಆ ದಿನ ಹಳದಿ ಮಾಡೋದಿಲ್ಲ ಅಂತ. ನನ್ನ ವೀಡಿಯೋ ನೋಡಿ ಹೇಳಿದರು ಅವರು. ನಾನು ಸ್ವಲ್ಪ ತೋರಿಸಿದೆ ಅವರಿಗೆ ವೀಡಿಯೋ. ಒಂದೊಂದು ಊರಲ್ಲಿ ಒಂದೊಂದು ಗುರಿಕಾರ ಅಂತ ಇರ್ತಾರಲ್ವ, ಅವರದ್ದು ಒಂದೊಂದು ಸಿಸ್ಟಮ್ ಇರ್ತದೆ. ಈಗ ನೋಡಿ ಹಳದಿ ಅಲ್ಲಿಟ್ಟಿದ್ದಾರೆ. ಹಳದಿ ಅಂದರೆ ಅದಕ್ಕೆ ತೆಂಗಿನ ಹಾಲು ಹಾಕಿ, ತೆಂಗಿನ ಹಾಲು ಮಿಕ್ಸ್ ಮಾಡಿ ಹಳದಿಗೆ ಇಡ್ತಾರೆ. ಅದನ್ನು ಎಲ್ಲರೂ ಹಾಕಬೇಕು. ಒಂದು ಐದು ಜನ ಮುತ್ತೈದೆಯರು ಅವಳಿಗೆ ಹಚ್ಚಬೇಕು ಅದನ್ನು. ಅದು ಮಾಡ್ತಿದ್ದಾರೆ ನೋಡಿ. ನಾನು ಅದು ಬ್ಲೂ ಸ್ಯಾರಿಯದ್ದು, ಇದು ನಾನು ಬ್ಲೂ ಸ್ಯಾರಿಯಲ್ಲಿ. ನಿಮಗೆ ಈಗ ಸ್ವಲ್ಪ ಕತ್ತಲೆ ಕಾಣ್ತಾ ಉಂಟು ವಿಡಿಯೋದಲ್ಲಿ, ಮತ್ತೆ ಕ್ಲಿಯರ್ ಆಯಿತು ಇದು. ಸ್ಟಾರ್ಟಿಂಗ್ ಸ್ವಲ್ಪ ಕತ್ತಲೆಗೆ ಡಾರ್ಕ್ ಬ ಬಂದಿತ್ತು ವಿಡಿಯೋ. ಈಗ ಒಂದು ಐದು ಜನ, ನಾವೇ ಐದು ಜನ ಮುತ್ತೈದೆಯರು ಕಲಶದಿಂದ ನೀರು ಹಾಕಲಿಕ್ಕೆ ಉಂಟು. ಅದರ ಒಳಗೆ ಇದು ಅಡಿಕೆ ಒಂದು ಇಡ್ತಾರೆ, ಮತ್ತು ತೆಂಗಿನದ್ದು, ಸಾರಿ ತೆಂಗಿನಲ್ಲ ಮಾವಿನ ಎಲೆ ಉಂಟು, ಅದನ್ನು ಇಡ್ತಾರೆ. ಅದನ್ನು ಹಿಡ್ಕೊಂಡು ನಾವು ನೀರು ಹಾಕಬೇಕು ಐದು ಜನ ಮುತ್ತೈದೆಯರು. ಅದು ನನಗೆ ಅಷ್ಟು ಗೊತ್ತಿಲ್ಲ, ನನಗೆ ಸಿಗುವುದಿಲ್ಲಲ್ಲ ಈ ಫಂಕ್ಷನ್ ಎಲ್ಲ. ಹಾಗಾಗಿ ಅವರು ಹೇಗೆ ಮಾಡ್ತಾರೆ ಅದನ್ನೆಲ್ಲ ನೋಡಿ ನಾನು ಅವ್ರು ಮಾಡಿದ ಹಾಗೆ ನೋಡಿ ಮಾಡಬೇಕಾಗ್ತದೆ. ಅದಕ್ಕೆ ಫಸ್ಟಿಗೆ ನೀವು ಹೋಗಿ ಅಂತ ಹೇಳೋದು. ನಾನು ಒಂದು ಎರಡು ಜನ ಮಾಡಿದ್ದು ನೋಡಿ ಮತ್ತೆ ನನಗೆ ಗೊತ್ತಾಗ್ತದಲ್ಲ, ಅದಕ್ಕಾಗಿ ಅವರು ಅವರನ್ನು ಫಸ್ಟಿಗೆ ಕಳಿಸೋದು ನಾನು.
ಹೌದು, ಇದು.
ಅಂಚನೆ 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 ಆಗ್ತದೆ.
ಅಷ್ಟೊಂದು ಚಳಿ ಇರಲಿಲ್ಲ, ಆದರೆ ಬೆಳಗ್ಗಿನ ನೀರು ತಣ್ಣಗಿರ್ತದಲ್ವ ನೋಡಿ, ಇದರಲ್ಲಿ ಹಾಕುವಾಗ ಅವಳಿಗೆ ತುಂಬ ಚಳಿ ಆಗ್ತಿತ್ತು, ನಡುಗ್ತಾ ಇದ್ಲು.
ಅಲ್ಲಿ ಪಾಡು ಪಾಡು.
ಈಗ ಎಬ್ಬಿಸುವುದು, ಅವಳಿಗೆ ಕೊಡೆ ಎಲ್ಲ ಹಿಡಿಯುವುದು ಅವಳ ಅಣ್ಣನ ಹೆಂಡತಿ. ಅಣ್ಣ ಅಂದರೆ ದೊಡ್ಡಮ್ಮನ ಕಾಶ್ ಅಣ್ಣ ಅಲ್ಲ, ತಮ್ಮ ಇದ್ದಾನೆ. ಇದು ದೊಡ್ಡಮ್ಮನ ಮಗನ ಹೆಂಡತಿ, ಎಲ್ಲ ತೆತ್ತಿಗಾರ್ತಿ ಅಂತ ಹೇಳ್ತೇವೆ ನಮ್ಮ ಭಾಷೆಯಲ್ಲಿ. ಅವಳೆಲ್ಲ ಕೊಡೆ ಎಲ್ಲ ಹಿಡಿಬೇಕು ಇನ್ನು. ಈಗ ಸ್ನಾನ ಸ್ನಾನ ಎಲ್ಲ ಮಾಡಿ ಬರ್ತಾಳೆ ನೋಡಿ. ಈಗ ಸೀರೆ ಎಲ್ಲ ಉಟ್ಕೊಂಡು ಬಂದಳು. ಈಗ ಅಕ್ಷತೆ ಹಾಕ್ತಾರೆ, ಎಲ್ಲರೂ ಬಂದು ಅಕ್ಷ ಅಕ್ಷತೆ ಹಾಕ್ತಾರೆ.
ಬೇಕಾ?
ತೋಜುಂಡದೆ.
ಫೋಟೋ.
ರಡ್ಡ್ ಮಿತ್ತು ಕೊಡಿ ಕಟ್ಟಲೆ, ರಡ್ಡ್ ಇಂಚು ಬರ್ಲಿ ಅವ. ಇಂಚ ಬರ್ಲಿ, ರಡ್ಡ್ ಬರ್ಲಿ, ರಡ್ಡ್ ದಕ್ಲಿ, ರಡ್ಡ್ ಇಂಚ ದಕ್ಲಿ. ಹ್ಞೂ ಹ್ಞೂ ಯಾರು ಯಾರು?
ಮೂರ್ತ ಮರ್ಬಲೇನು ಲಕ್ಕನಪ್ಪನಿಗೇನರು.
ಅಂಚನೆ ಸುತ್ತು.
ಆಚೆ ರಮ್ಯ ಪಿರ ಉಂಟು ಆಚೆ ತುಂಬಲ್ಲ.
ಉಂಟು ನಿಗ್ಲುಂಟ್ಲೆ ದೀಪ ತುಂಬಾರ
ಐನೂರು ಬೊಕ್ಕ ಬನ್ನಿ ಗುರು ಪನು ಇಂಚ ಮಲ್ಪುಲೆ.
ಅವು ತಗೆಲ ಪಂಡ.
ಬಲೆ ಇಂಚಿರಲ್ಲ ಕಲ್ಲು.
ಈಗ ಮುಹೂರ್ತಶೇಷ ಎಲ್ಲ ಆಯಿತು. ಈಗ ಮತ್ತೊಂದು ಸೀರೆಯಲ್ಲಿ ಬರಬೇಕು, ಅದು ಹಾಲಿಗೆ ಹೋಗ್ಲಿಕ್ಕೆ ಉಂಟಲ್ಲ.
ದೇವರ ಬೋನೆಡ್ ದೀಲ.
ಇದು ಸೀರೆ ಚೇಂಜ್ ಮಾಡಿ ಮತ್ತೊಂದು ಸೀರೆ ಉಟ್ಕೊಂಡು ಬರಬೇಕು. ಇದು ಚೇಂಜ್ ಆಗ್ತದೆ ಈಗ ನೋಡಿ. ಎಲ್ಲ ಡ್ರೆಸ್ಸಪ್ ಆಗಿ ಆಯಿತು. ಬ್ಯೂಟಿಷಿಯನ್ ಎಲ್ಲ ಬಂದಿದ್ದರು, ಸೀರೆ ಎಲ್ಲ ಉಡಿಸಿ ಅವರು ಮೇಕಪ್ ಎಲ್ಲ ಮಾಡಿ ಈಗ ರೆಡಿಯಾಗಿ ತುಳಸಿ ಕಟ್ಟೆಯಲ್ಲೆಲ್ಲ ಪ್ರಾರ್ಥನೆ ಮಾಡಿ ಈಗ ಹೊರಡಬೇಕು.
ಕಾರ್ಯ ಜಾಗ
ಹ್ಞೂ
ಒಟ್ಟೆ ಒಂಜಿರ್ಲಿ.
ಕುಟುಂಬ ರಾಧಿಕಾದ ದೈವ ಈ ಮದುವೆ ಜಾಗ ಪೊರ್ಲು ಪೊರ್ಲು ಬತ್ಲಕ್ಕ ಆ ಥರ ತೊಂದರೆ ಪೊರ್ಲು ಇಲ್ಲೇ
ಪಾಪ.
ಒಂದು ಭಯಂಶಾಲಿ ಭಯಂಶಾಲಿ ದುರ್ಗಾ ಭಯಂಶಾಲಿ.
ಗ್ರಾಮದಾಗಲಿ ಕುಡೆತಲ್ಲಿ ತೆಲುಗರ ಮದುವೆ ಜಾಗ ಪೊರ್ಲು ಪೊರ್ಲು ಬತ್ಲಕ್ಕ ಪ್ಲೇಸ್ ಪೊರ್ಲು ಹಾಕ್ಲಿಕ್ಕ ಸರ್ವ ದೈವ ದೇವರ ಪೊರ್ಲು ರಾಜ್ಯ ಮರ್ಯಾದಿಂದ ಇದರ್ಗದ.
ಏನಾ?
ಕೊಡೆ ಕೊಡೆ ಕೊಡೆ.
ಎಲ್ಲ ಒಟ್ಟಿ ಒಂದು ಇಲ್ಲ ಕೈಲೆ ಒಟ್ಟಿಗೆ ದೀಪಡ ಹೊರಡುದ.
ಹೊಲ್ದಿಯಾ ಬ್ಯಾಗ್ ಬೇಕಲ್ಲ? ಅವು ಫೋನ್ ಯಾರು ನಾವ್ಯಾ?
ಫೋನ್ ಯಾರನ್ನ ಫೋನ್
ರಡ್ಡ್ ಫೋನ್ ಉಂಟು.
ಅಕ್ಕ ಬಾಕಿಲ್ ಪಾಡ್ನಿ.
ಅದು ನಿಮ್ದಾ?
ಬಾಕಿಲ್ಲ.
ಎರಡು ಮೂರು ಸಲ ಹೇಳಿ.
ಈಗ ಕಾಲು ಒಳಗಡೆ ಇಡಿ.
ಮದ್ಮಲ್ ರೆಡಿಯಾ?
ಮೊಬೈಲ್ ಕೊರಿಯನಿಂದ.
ಈಗ ಮದುವೆ ಹಾಲಿಗೆ ಹೊರಡ್ತಾ ಇದ್ದೇವೆ, ಗಾಡಿಯಲ್ಲಿ ಹೋಗ್ತಾ ಇದ್ದೇವೆ. ಒಂದೆರಡು ಇವರದ್ದೇ ಮನೆಯವರದ್ದು ಗಾಡಿ, ಮತ್ತೊಂದೇನೋ ವ್ಯಾನ್ ಮಾಡಿದ್ದಾರೆ ಅವರು, ಅದರ ಹೆಸರೆಂತ ಗೊತ್ತಿಲ್ಲ ನನಗೆ. ಅದರಲ್ಲಿ ಹೊರ ಹೋಗ್ತಾ ಇದ್ದೇವೆ ಉಡುಪಿಯಿಂದ ನಮಗೆ ಅಂದರೆ ಉಪ್ಪೂರಿನಿಂದ ಉಪ್ಪೂರಿನಿಂದ ಕುಂದಾಪುರಕ್ಕೆ ತುಂಬ ಟೈಮ್ ಬೇಕು, ಒಂದು ಗಂಟೆ ಜಾಸ್ತಿ ಹೋಗ್ತದೆ ಅಂತ ಕಾಣ್ತದೆ. ಅಷ್ಟು ದೂರ ಹೋಗಬೇಕು. ಅವರಿಗೆ ಅಲ್ಲೇ ಕ್ಲೋಸ್ ಇದೆ ಕುಂದಾಪುರದಲ್ಲಿ, ನಮಗೆ ಅಲ್ಲಿ ತನಕ ಹೋಗಬೇಕು. ಹಾಗಾಗಿ ಬೇಗ ಬೇಗ ಹೊರಟಿದ್ದು. ಹಾಲ್ ಬಂತು ನೋಡಿ. ಅವರು ನಾವು ಮುಂಚೆ ಹೋದದ್ದು, ಮತ್ತು ಅವರು ಮತ್ತೆ ಬಂದರು. ಮತ್ತು ನಮ್ಮ ಬೇರೆ ಗಾಡಿ ಉಂಟಲ್ಲ, ಅದು ಹಿಂದೆ ಬಿದ್ದಿತ್ತು, ಅವರಿಗಾಗಿ ನಾವು ವೇಟ್ ಮಾಡ್ತಾ ಇದ್ದೆವು. ಅವರ ಗಾಡಿ ಈಗ ಬರ್ತದೆ ನೋಡಿ.
ಪದ್ಮೂರು ಕಿಲೋಮೀಟರ್ ಕಿಲೋಮೀಟರ್ ಪದ್ಮೂರು
ಮದುಮಗನ ಸೈಡ್ನವರು ಬಂದರು ನೋಡಿ, ಅವರ ಗಾಡಿಯೆಲ್ಲ ಬರ್ತಾ ಉಂಟು.
ರಿಕ್ಷಾದ ಎದುರು ತಿಂಬರುದಿಲ್ಲ. ರಿಕ್ಷಾದ ಎದುರು ಒಂದು
ಓಕೆ, ಈ ವಿಡಿಯೋ ಇಲ್ಲಿ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮದುವೆದ್ದು ವಿಡಿಯೋ ಹಾಕ್ತೀನಿ, ಇಲ್ಲಾಂದರೆ ವಿಡಿಯೋ ಲೆಂತಿ ಆಗ್ತದೆ ಅಂತ. ಬಾಯ್ ಎಲ್ರಿಗೂ, ಬಾಯ್ ಬಾಯ್.